ನಮಸ್ಕಾರ, ಬಿಬಿ ನ್ಯೂಸ್ಗೆ ಸ್ವಾಗತ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಸ್ಪರ್ಧೆ ಖಚಿತ ಎಂದು ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ತಿಳಿಸಿದ್ದಾರೆ. ಮಂಡ್ಯದ ದೊಡ್ಡ ಅರಸಿನಕೆರೆ ಗ್ರಾಮದಲ್ಲಿ ಮಾತನಾಡಿದ ಅವರು, ನನ್ನ ಸ್ಪರ್ಧೆ ಯಾವ ಕ್ಷೇತ್ರದಲ್ಲಿ ಅನ್ನೋದನ್ನ ಬಿಜೆಪಿ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಮದ್ದೂರು ಕ್ಷೇತ್ರ ನನ್ನ ಪ್ರಥಮ ಆಯ್ಕೆಯಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆಲುವು ಸಾಧಿಸಿದ್ದೆ. ಈಗ ನಾನು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದೇನೆ. ಹೀಗಾಗಿ ಚುನಾವಣಾ ವೇಳೆ ನನ್ನ ಸ್ಪರ್ಧೆಯ ಬಗ್ಗೆ ಪಕ್ಷದ ನಾಯಕರು ಕೈಗೊಳ್ಳುವ ತೀರ್ಮಾನದ ಮೇಲೆ ನಾನು ನಿರ್ಧಾರವನ್ನ ತೆಗೆದುಕೊಳ್ತೀನಿ ಅಂತ ಸ್ಪಷ್ಟಪಡಿಸಿದ್ದಾರೆ.
ನೋಡಿ, ಇದಕ್ಕೆ ನಾನು ಒಂದೇ ಮಾತಲ್ಲಿ ಹೇಳ್ತೀನಿ, ಸ್ಥಾನಮಾನ ಮಾತ್ರ ನನಗೆ ಬೇಕಿದ್ರೆ ನನ್ನ ಹೆಜ್ಜೆ ಮೊದಲಿಂದಲೂ ಬೇರೆ ಥರನೇ ಇರೋದು. ನಾನು ಒಬ್ಬ ಇಂಡಿಪೆಂಡೆಂಟ್ ಎಂ ಪಿ ಆಗಿ ನಿಂತ್ಕೊಳ್ಳೋಕೆ ಮೊದಲೇ ನನಗೆ ಎಮ್ ಎಲ್ ಸಿ ಆಗ್ತೀರಾ ಅನ್ನೋವಂಥ ಮಾತು ಆಫರ್ ನನಗಿತ್ತು. ಅದನ್ನೇ ನಾನು ಬೇಡ ಅಂದವಳು. ಸ್ಥಾನಮಾನ ಅದಕ್ಕೆಲ್ಲ ಆಸೆ ಪಡೋ ಒಂದು ಅಭ್ಯಾಸ ನಮ್ಮ ಕುಟುಂಬದಲ್ಲೇ ಇಲ್ಲ ಬಿಡಿ, ಅದು ಅಂಬರೀಷ್ ಅವರಿಂದ ನಾವು ಕಲ್ತಿರೋದು. ನಾನು ಬಿ ಜೆ ಪಿಲಿ ಸೇರಿರೋದು ಅವ್ರ ಮೌಲ್ಯಗಳು, ಪ್ರಧಾನಮಂತ್ರಿ ಮೋದಿ ಅವ್ರ ಮೇಲೆ ನನಗಿರೋವಂಥ ಒಂದು ವಿಶ್ವಾಸ, ಅವರ ಒಂದು ಲೀಡರ್ಶಿಪ್ಪಲ್ಲಿ ನಮ್ಮ ದೇಶ ಕಂಡಂಥ ಒಂದು ಅಭಿವೃದ್ಧಿ, ಇದೆಲ್ಲ ನಾನು ಇಷ್ಟಪಟ್ಟು ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಸೇರಿದ್ದು. ಈಗ ಭಾರತೀಯ ಜನತಾ ಪಕ್ಷ ಬಿಟ್ಟು ಇಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತ ಎಲ್ಲ ಜನರು ನೋಡ್ತಾನೆ ಇದ್ದಾರೆ. ಅವ್ರಿಗೂ ಅವರ ತಪ್ಪನ್ನು ಈಗ ಅರಿವಾಗುವಂಥ ರೀತಿಯಲ್ಲಿ ಈ ಗೌರ್ಮೆಂಟ್ ನಡ್ಕೊಂಡು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತ ಪಕ್ಷ ನನಗೂ ಒಂದು ಯಾವ ಸೂಕ್ತವಾದ ಒಂದು ಪೊಸಿಷನ್ ಕೊಡ್ತಾರೆ ಅಥವಾ ಒಂದು ಸೇವೆ ಮಾಡೋ ಒಂದು ಅವಕಾಶ ಕೊಡ್ತಾರೆ ಅನ್ನೋದು ನಾನೇನು ಒಂದು ಅದಕ್ಕೆ ಆಸೆ ಪಟ್ಟು ಹಿಂದೆ ಬಿದ್ದು ಲಾಬಿಂಗ್ ಮಾಡೋಳಲ್ಲ ಅಂತೂ ನಾನಲ್ಲ. ನಾನು ಎಲ್ಲೂ ಹೋಗಿ ಯಾವತ್ತೂ ನನಗೆ ಇಂಥದ್ದು ಕೊಡಿ ಅಂತ ಕೇಳೋ ಅಭ್ಯಾಸ ಇಲ್ಲ, ಅದು ಮಾಡೋಕ್ಕೂ ಹೋಗಲ್ಲ.
ಇನ್ನು ರಾಜ್ಯ ಅಭಿವೃದ್ಧಿಯ ವಿಚಾರವಾಗಿಯೂ ಕೂಡ ಸುಮಲತಾ ಅಂಬರೀಶ್ ಮಾತನಾಡಿದ್ದಾರೆ. ರಾಜ್ಯದ ಅಭಿವೃದ್ಧಿ ಎರಡು ವರ್ಷದಿಂದಲೇ ಕುಂಠಿತವಾಗಿದೆ. ನವೆಂಬರ್ ಕ್ರಾಂತಿ ಆಗಬಹುದು, ಕಾದು ನೋಡ್ಬೇಕಷ್ಟೇ ಎಂದು ಸುಮಲತಾ ಅಂಬರೀಶ್ ಹೇಳಿಕೆ ಕೊಟ್ಟಿದ್ದಾರೆ. ಸ್ಥಾನಮಾನಕ್ಕೆ ಆಸೆ ಪಡುವ ಅಭ್ಯಾಸ ನಮ್ಮ ಕುಟುಂಬದಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ಸಿಎಂ ಕದನದ ವಿಚಾರವಾಗಿ ಮಾತನಾಡಿರುವ ಮಾಜಿ ಸಂಸದೆ, ಅವರ ಪಕ್ಷದ ಆಂತರಿಕ ವಿಷಯದ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ರಾಜ್ಯದ ಅಭಿವೃದ್ಧಿ ಎರಡು ವರ್ಷದಿಂದಲೇ ಕುಂಠಿತವಾಗಿದೆ, ಏನೂ ನಡೀತಾ ಇಲ್ಲ. ಉಚಿತ ಉಚಿತ ಅಂತ ಹೇಳಿ ಒಂದೇ ಸಲ ಬೆಲೆ ಏರಿಕೆ ಮಾಡಿದ್ರು. ಡಿಸೆಂಬರ್ಗೆ ವಿದ್ಯುತ್ ದರ ಏರಿಕೆ ಮಾಡ್ತಾರೆ. ಒಂದೊಂದು ನೋಡ್ಕೊಂಡು ಹೋಗ್ತಿದ್ರೆ ಅಭಿವೃದ್ಧಿ ಬಗ್ಗೆ ಅವರು ಗಮನ ಕೊಡ್ತಿಲ್ಲ ಅನ್ನೋದು ಜನಕ್ಕೆ ಈಗಾಗಲೇ ಸ್ಪಷ್ಟವಾಗಿ ಗೊತ್ತಾಗಿದೆ ಎಂದು ಕೈ ಸರ್ಕಾರದ ವಿರುದ್ಧ ಮಾತಿನ ಚಾಟಿ ಬೀಸಿದ್ದಾರೆ.
ಒಕ್ಕಲಿಗ ಸಿಎಂ ನಡೀತಾ ಇದೆ. ರಾಜ್ಯದಲ್ಲಿ ಒಕ್ಕಲಿಗ ಸಿಎಂ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಒಂದು ಒಕ್ಕಲಿಗ ಸಿಎಂಗೆ ಕೂಗು ಕೇಳಿ ಬರ್ತಾ ಇದೆ.
ರಾಜ್ಯದಲ್ಲಿ
ಈಗ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಡಿ ಕೆ ಶಿವಕುಮಾರ್ ಒಕ್ಕಲಿಗ ಮಾಡಬೇಕು ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಅದು ಅವರ ಪಕ್ಷದಲ್ಲಿ ನಡೆಯುತ್ತಾ ಇರುವಂಥ ಆಂತರಿಕವಾದ ವಿಷಯ, ಅದರ ಬಗ್ಗೆ ನಾನೇನು ಹೆಚ್ಚಾಗಿ ಹೇಳಕ್ಕೆ ಇಷ್ಟಪಡಲ್ಲ.
ಅಲ್ಲ ಅಲ್ಲ, ರಾಜ್ಯದ ಅಭಿವೃದ್ಧಿ ಬಿಟ್ಟು ಕುರ್ಚಿ ಕದನ ನಡೀತದಲ್ಲ ಮೇಡಮ್, ರಾಜ್ಯ ರಾಜಕೀಯ ಬಗ್ಗೆ ಒಂದು ಸ್ವಲ್ಪ.
ರಾಜ್ಯದ ಅಭಿವೃದ್ಧಿ ಒಂದು ಎರಡು ವರ್ಷಗಳಿಂದಾನೇ ಒಂಥರ ಕುಂಠಿತಾನೆ, ಅದೇನೂ ನಡೀತಾ ಇಲ್ಲ. ಎಲ್ಲ ಉಚಿತ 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 ಅಂತ ಹೇಳಿ ಅದಾದಮೇಲೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲಾದ್ರೂ ಪ್ರೈಸು ಹೆಚ್ಚಿಸ್ತಾ ಬಂದ್ರಲ್ಲ, ಅಲ್ಲಿಗೇನೆ ಜನಕ್ಕೆ ಗೊತ್ತಾಗಬೇಕು. ಈಗ ಡಿಸೆಂಬರ್ ಒಂದನೇ ತಾರೀಕಿಂದ ಮತ್ತೆ ಎಲೆಕ್ಟ್ರಿಸಿಟಿ ಬಿಲ್ಲು ಇನ್ನಷ್ಟು ಎಲೆಕ್ಟ್ರಿಕ್ ಇದಕ್ಕೆ ಏನು ಅದನ್ನು ಹೆಚ್ಚಳ ಮಾಡ್ತಾರಂತೆ. ಸೊ ಒಂದೊಂದಾಗಿ ನೋಡ್ಕೊಂಡು ಹೋಗ್ತಾ ಇದ್ರೆ ಅಭಿವೃದ್ಧಿ ಅನ್ನೋ ಒಂದು ವಿಷಯಕ್ಕೆ ಯಾರ ಕಡೆನೂ ಗಮನ ಕೊಡ್ತಾ ಇಲ್ಲ ಅನ್ನೋದು ಮಾತ್ರ ಜನಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.